ನನಗೆ ಸುಬ್ಗಳು, ನಿಮ್ಮೆಲ್ಲರಿಗೆ ಸುಬ್ಗಳು. ಚೆನ್ನಾಗಿದ್ದೀರಪ್ಪ? ನೋಡಿ, ಒಬ್ಬ ಪಾಪಿ ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವಂತೆ ನಿಮಗೆ ಹೇಳುತ್ತೇನೆ ಅಂದನು. ಒಬ್ಬ ಪಾಪಿ ವಿಷಯದಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ನಾನು ಸಂತೋಷ ಪಡುವೆನು. ನೋಡ್ರಿ, ಇಲ್ಲಿ ಪಶ್ಚಾತ್ತಾಪ ಅವಸರವಿದೆ. ಲೋಕದಲ್ಲಿ ಎಲ್ಲ ಪಾಪ ಮಾಡಿ ಕೆಟ್ಟೋಗ್ಬಿಟ್ಟವರು ಬಹಳ ಜನ ಇದ್ದಾರೆ. ಒಂದು ತಂದೆಗೆ ಇಬ್ಬರು ಮಕ್ಕಳಿದ್ರು, ದೊಡ್ಡ ಕುಮಾರನು, ಚಿಕ್ಕ ಕುಮಾರನು. ಚಿಕ್ಕ ಕುಮಾರನು ಅವನು ಎಲ್ಲ ಕುಡಿದು ದುಡ್ಡೆಲ್ಲ ಖಾಲಿ ಮಾಡಿಬಿಟ್ಟಿದ್ದಾನೆ. ನನ್ನ ಹಣ ನನಗೆ ಕೊಟ್ಬಿಡು ಅಂತ ಹಣ ತಗೊಂಡು ಹೋಗಿ ಹೊಲ ಮಾರಿ ಹಣ ತಗೊಂಡೋಗಿ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾನೆ. ವೇಶ್ಯರ ಬಳಿಗೆ ಹೋಗಿ ತನ್ನ ಜೂಜಾಟ, ವ್ಯಸನ, ಕೆಟ್ಟ ಚಾಳಿಗಳಿಂದ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾನ ಅಂತ ಹಾಳು ಮಾಡ್ಕೊಂಡಾಗ ಏನು ಹೇಳ್ತಾ ಇದ್ದಾರೆ ವಾಕ್ಯವು? ಏನು ಹೇಳ್ತಾ ಇದೆ? ಒಂದು ಪಾಪಿ ವಿಷಯದಲ್ಲಿ ಮಾರು ಮನಸ್ಸು, ಪಶ್ಚಾತ್ತಾಪಟ್ರೆ, ದೇವರ ಕಡೆಗೆ ತಿರುಗಿದ್ರೆ, ದೇವದೂತರ ಮುಂದೆ ಸಂತೋಷವಾಗುವುದು ಅಂತಂದು ಹೇಳುತ್ತೇನೆ. ಎಲ್ಲ ಮಾರ್ಕೊಂಡು ತಿನ್ನಕ್ಕೇನು ಇಲ್ಲದೆ ಅಲ್ಲಿ ಹಂದಿಗಳು ತಿನ್ನುವ ಆಹಾರವನ್ನು ನೋಡಿ, ಅಯ್ಯೋ ನನ್ನ ತಂದೆ ಮನೆಯಲ್ಲಿ ಅನೇಕ ಜನರು ಕೂಲಿ ಜನ ಕೂಲಿ ಮಾಡ್ತಾ ಇದ್ದಾರೆ, ಅವ್ರ ಹತ್ರಕ್ಕೆ ಹೋಗಿ ನಾನು ಕೂಲಿ ಮಾಡಿ ಆದರೂ ನನ್ನ ಮಗನನ್ನಿಸ್ಕೊಳ್ಳೋಕೆ ನನ್ನ ಹತ್ರ ಏನೂ ಇಲ್ಲ, ನಾನು ಮಗನು ಅನಿಸಿಕೊಳ್ಳುವುದಕ್ಕೆ ನನ್ನ ಅರ್ಹತೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ, ಅಪ್ಪ ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು ಅಂತ ನಿಜವಾದ ಪಶ್ಚಾತ್ತಾಪವನ್ನು ಸಲ್ಲಿಸ್ತಾ ಇದ್ದಾನೆ ಸಣ್ಣ ಸಣ್ಣ ಕುಮಾರನು. ಆಗ ಅಪ್ಪ ದೂರದಲ್ಲಿದ್ದಾಗ ಏನ್ ಮಾಡ್ತಾ ಇದ್ದಾನೆ? ಬಾ ಮಗನೇ, ನಿನ್ನ ಮನೆಯಲ್ಲೇ ಇರು, ನಾವು ಇರೋದನ್ನೇ ಹಂಚ್ಕೊಂಡೋಣ ಅಂತ ಪ್ರಶಸ್ತ ವಸ್ತ್ರವನ್ನು ತೊಡಗಿ, ಕಾಲಿಗೆ ಜೋಡು ತೊಡಗಿ, ಮುದ್ದಿಟ್ಟು ಪ್ರೀತಿಸಿ ಕರ್ಕೊಂಡೋಗಿ ಎಲ್ಲ ಪ್ರೀತಿಯಿಂದ ಆತನನ್ನು ಅಪ್ಪ ಶ್ರೇಷ್ಠವಾದ ನಿಲುವುಟಂಗಿಯನ್ನು ತಂದು ಇವನಿಗೆ ತೊಡಿಸಿ, ಇವನ ಕೈಗೆ ಉಂಗುರವಿಟ್ಟು, ಕಾಲಿಗೆ ಜೋಡು ಮೆಡಿಸಿ, ಆ ಪಶುವನ್ನು ತಂದು ಕೊಯ್ದು ಹಬ್ಬ ಮಾಡಿ ಉಲ್ಲಾಸಪಟ್ಟು, ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬ್ರತಿಕಿದನು. ಪಶ್ಚಾತ್ತಾಪ, ಪೋಲಿ ಹೋದನು, ಸಿಕ್ಕಿದನು. ಅಣ್ಣ, ಅಣ್ಣನಿಗೆ ಕೋಪ, ಆಸ್ತಿ ಅಲ್ಲ ರೀ, ಅಣ್ಣ ತಮ್ಮ ಹೊಡೆದಾಟ. ಇನ್ನೊಂದು ದಿವಸ ಭೂಮಿ ಮೇಲೆ ಸಮಾಧಾನವಿಲ್ಲ. ಅಣ್ಣ ತಮ್ಮ ಆದಾಮನ ಕೈಯಲ್ಲೂ ತಮ್ಮನ್ನ ಸಾಯಿಸ್ಬಿಟ್ಟನಲ್ಲ. ಇಲ್ಲಿ ನೋಡ್ರಿ, ಹೊಲದಲ್ಲಿ ಜಾಗದಲ್ಲಿ ಎಷ್ಟು ಗುದ್ದಾಟ. ಅಣ್ಣ ತಮಗಿಲ್ಲ, ತಮಗ ಅಣ್ಣನಿಲ್ಲ ಆಸ್ತಿ ವಿಷಯದಲ್ಲಿ. ಇಲ್ಲಿ ಅಣ್ಣ ಮುರಾಯಿಸ್ತಾ ಇದ್ದಾನೆ. ಇದನ್ನು ಕೇಳಿ ಅವನಿಗೆ ಸಿಟ್ಟು ಬಂದು ಹೊಲಕ್ಕೆ ಹೋಗಲೊಲ್ಲನು. ಒಳಕ್ಕೆ ಹೊಲಕ್ಕೆ ಹೋಗ್ತಾ ಇಲ್ಲ, ಒಳಕ್ಕೆ ಹೋಗ್ತಾ ಇಲ್ಲ, ಮನೆ ಒಳಗೆ ಹೋಗ್ತಾ ಇಲ್ಲ. ಆಗ ಅವನ ತಂದೆ ಹೊರಗೆ ಬಂದು ಅವನನ್ನು ನೋಡಿ ಬೇಡಿಕೊಂಡನು. ಎಷ್ಟು ಸಿಟ್ಟು! ಎಲ್ಲ ಕೆಲಸಗಳು ಅಲ್ಲೇ ಬಿದ್ದು ಹೋಗಿದ್ದಾವೆ. ಯಜಮಾನನು ಕೆಲಸ ನೋಡ್ಕೊಳ್ಳ ಇದ್ರೆ ಎಲ್ಲ ಕೆಲಸ ಅಲ್ಲೇ ಇರ್ತವೆ. ಹೊಲಕ್ಕೆ ಹೋಗ್ತಾ ಇಲ್ಲ, ಮನೆ ಒಳಗೆ ಹೋಗ್ತಾ ಇಲ್ಲ. ಎಷ್ಟು ದಿನ ಇರ್ತಾನೆ ಬೈ ಹೊರಗೆ? ಸೂಳೆಯರನ್ನು ಕಟ್ಟಿಕೊಂಡು ಹಾಳು ಮಾಡಿದನಲ್ಲ, ಇವನಿಗೆ ಮತ್ತೆ ಪಾಲು ಕೊಡ್ತೀಯಾ? ಸತ್ತು ಹೋದನಪ್ಪ, ತಿರುಗಿ ಬ್ರತಿಕಿದನು. ಪೋಲಿ ಹೋದನಪ್ಪ, ಸಿಕ್ಕಿದನು. ಶ್ರೇಷ್ಠವಾದ ನಿಲುವಿ ತೊಡಗಿ ಘನಪಡಿಸಿದನು. ಇಂದಿನ ದಿವಸ ನಾನು ಪಾಪಿನಂತ ನಿನ್ನ ದೀನ ಸ್ಥಿತಿಯನ್ನು ಕಂಡ್ರೆ ಅನೇಕ ಜನರು, ಅನೇಕ ಮಂದಿ ಅನೇಕ ಪಶ್ಚಾತ್ತಾಪಟ್ಟು, ತಂದೆ ನನ್ನನ್ನು ಪ್ರೀತಿಸು, ನಾನು ಪಾಪ ಮಾಡಿದ್ದೀನಿ, ತಂದೆ ಅನಿಸ್ಕೊಳ್ಳೋದಕ್ಕೆ ನನ್ನ ಹತ್ರ ಅರ್ಹತೆ ಇಲ್ಲ, ಯಾಕೆಂದ್ರೆ ನಾನು ಪಾಪ ಮಾಡಿದ್ದೀನಿ, ಹಣನೆಲ್ಲ ಖರ್ಚು ಮಾಡಿಬಿಟ್ಟಿದ್ದೀನಿ, ನನ್ನನ್ನು ಕ್ಷಮಿಸು. ನೋಡಿ ಮಕ್ಕಳೇ, ನಿಜವಾದ ಪಶ್ಚಾತ್ತಾಪ ಬೇಕು. ನಿಜವಾದ ಪಶ್ಚಾತ್ತಾಪ ಪಟ್ರೆ ನೀವು ಧನ್ಯರು. ಯಾಕೆಂದ್ರೆ ಮಗನಲ್ಲ, ನನ್ನನ್ನು ಕೂಲಿ ಹಾಳು ಅಂತ ಹೇಳಿದನು. ನಾನು ಮಗನನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ, ಪರಲೋಕಕ್ಕೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೀನಿ ಅಂದಾಗ ತಂದೆ ಪ್ರೀತಿ ಹೆಂಗಿರುತ್ತೆ ನೋಡ್ರಿ. ದೂರದಿಂದ ಇದ್ದಾಗ ಮುದ್ದಾಡಿ ಆತನನ್ನ ಪ್ರೀತಿಸಿ, ಆತನನ್ನ ಅಂಗಿಯನ್ನು ತೊಡಗಿಸಿ, ಕೈಗೆ ಉಂಗುರವಿಕ್ಕಿ, ಕಾಲಿಗೆ ಜೋಡಿ ತೊಡಗಿಸಿ, ಮಾರು ಮನಸ್ಸು ಒಂದು ಪಾಪಿ ವಿಷಯದಲ್ಲಿ ದೇವರಿಗೆ, ಒಂದು ಪಾಪ ವಿಷಯ ದೇವರ ಕಡೆಗೆ ತಿರುಗಿದುಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗಿ ದೇವರನ್ನು ಸಂತೋಷಪಡಿಸುವಾಗ ಬದುಕೋಣ. ಎಲ್ಲ ಆಸ್ತಿ ಕಳ್ಕೊಂಡ್ಬಿಟ್ರು, ಪಾಪ ಮಾಡಿಬಿಟ್ರು, ಆದರೆ ದೇವರ ಕೃಪೆಯನ್ನು ಹೊಂದುವುದಕ್ಕೆ ನಾವು ಯೇಸು ಕ್ರಿಸ್ತನ ರಕ್ತ ಸುರಿಸಿದ್ದಾನೆ, ಪ್ರಾಣವನ್ನು ಕೊಟ್ಬಿಟ್ಟಿದ್ದಾನೆ, ನಮ್ಮನ್ನು ಬಿಡಿಸ್ತಾನ, ಬಿಡುಗಡೆ ಮಾಡ್ತಾನ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆಯೇ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪಶ್ಚಾತ್ತಾಪದಿಂದ ನೀನು ಸಂತೋಷಿಸ್ತೀಯಪ್ಪ, ನಿನ್ನ ದೂತರ ಎಲ್ಲ ಎದುರುಗಡೆ ಒಪ್ಪಿಸ್ಕೊಳ್ತೀಯಪ್ಪ, ನಮ್ಮನ್ನು ದೀವಿಸ್ತೀಯಪ್ಪ. ನಮ್ಮನ್ನು ಆರಾ ತಂದೆಯೇ, ನಿಮ್ಮನ್ನು ಆರಾಧಿಸ್ತಾ ಇದ್ದೀವಿ ತಂದೆಯೇ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.